ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರಿದ Sonalika Sikandar D I ನಲವತ್ತೇಳು R X second hand tractor ಮಾರಾಟಕ್ಕಿದೆ ಮತ್ತು ಹಿಂದೂಸ್ತಾನ ಎಂಬತ್ತು ಎಚ್ ಪಿ ಟ್ಯಾಕ್ಟ್ರು ಮತ್ತು ಎರಡು ನಾಗಲ್ ಟೇಲರು ಮಾರಾಟಕ್ಕಿವೆ. ಈ ವಿಡಿಯೋದಾಗ ಇವತ್ರದ ನಿಮ್ಗೆ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಗೆಳೆಯರೇ. ಹಾಗೆ ನಮ್ಮ Preetham tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಮೊದಲ ಸೋನಾಲಿಕ ಟ್ಯಾಕ್ಟರ್ದ ಸಂಪೂರ್ಣವಾದ ಮಾಹಿತಿ ತಿಳಿಸ್ತೀನಿ. ಹಿಂದಗಡೆ ಹಿಂದೂಸ್ತಾನ್ ಟ್ಯಾಕ್ಟ್ರು ಮತ್ತು ಎರಡು ನಾಗಲ್ ಟೇಲರ್ದ ಮಾಹಿತಿಗಳನ್ನು ನಿಮ್ಗೆ ತಿಳಿಸ್ತೀನಿ. ಬನ್ನಿ ಗೆಳೆಯರೇ, ಸೋನಾಲಿಕಾ ಡಿ ಐ ನಲವತ್ತೇಳು R X second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಲೊಕೇಶನ್ ಜೈಸಿಂಗ್ಪುರ ಮತ್ತು second owner, M H A passing ಐತಿ. ಇದು ಟ್ಯಾಕ್ಟರ್ ಒಂದ ಕೊಡೋದೈತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ದವು. ನಿಮ್ಗೆ ಸೋನಾಲಿಕಾ ಸಿಕಂದರ ಟ್ಯಾಕ್ಟ್ರ ತೊಗೊಳೋದ್ರ ಸೆಕೆಂಡ್ ಹ್ಯಾಂಡ ಈ ಟ್ಯಾಕ್ಟ್ರ್ ತೊಗೋಬೋದು. ಒಳ್ಳೆ ಕಂಡೀಷನ್ ಗಾಡಿ ಐತಿ. ಎರಡನೇ ಓನರ ತೊಗೊಳೋರು ನೀವು ಮೂರನೇ ಓನರ. ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ ಖರೀದಿ ಮಾಡ್ಬೋದು. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರು. ಇದು ಇನ್ನು ಮುಂದೆ ಹಿಂದೂಸ್ತಾನ್ ಟ್ಯಾಕ್ಟ್ರು ಎಂಬತ್ತು ಎಚ್ ಪಿ ಐತಿ ಮತ್ತು ಎರಡು ನಾಗಲ್ ಟೇಲರ ಕೊಡೋದವ. ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಬೋದು ಗೆಳೆಯರಿದ. ಹಿಂದೂಸ್ತಾನ್ ಟ್ಯಾಕ್ಟ್ರದ ಮಾಡಲ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಐತಿ. ಕೆ ಇಪ್ಪತ್ತೆಂಟು ಬಿಜಾಪುರ Passing ಐತಿ. ಅದರ ಲೊಕೇಶನ್ ಜಮಖಂಡಿ, ಬಾಗಲಕೋಟ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿದ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಗಿಚ್ಚಿ ಗಿಲಿಗಿಲಿದಾವ. ಟೇಲರು ಒಳ್ಳೆ ಕಂಡೀಷನ್ ಇದಾವ. ಎರಡು ನಾಲ್ಕಲ್ಲಿ ಟೇಲರ ಮಾರಾಟಕ್ಕಿವೆ. ಟೇಲರ ಕೆ ನಲವತ್ತೆಂಟು ಜಮಖಂಡಿ Passing ಅದಾವ. ಟ್ಯಾಕ್ಟರ್ ಬಿಜಾಪುರ Passing ಐತಿ. ಟ್ಯಾಕ್ಟರ್ ಮತ್ತು ಟೇಲರ್ ಬೇಕಾದ್ರೆ ನಿಮ್ಗೆ ತೊಗೋಬೋದು.
ಗೆಳೆಯರಿ, ಇದ್ರಾಗ ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ, ಟೇಲರ್ಗಳ, ಜೆ ಸಿ ಬಿ, ಬೈಕ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ, ಸೋನಾಲಿಕ ಟ್ರ್ಯಾಕ್ಟರ್ ತೊಗೊಳೋದ್ರ ಏಜೆಂಟ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿರಿ. ಮತ್ತು ಹಿಂದೂಸ್ತಾನ ಟ್ರ್ಯಾಕ್ಟರ್ ಟೇಲರ್ ತೊಗೊಳೋದ್ರ ಅವ್ರದ್ದು ಕೂಡ ಮೊಬೈಲ್ ನಂಬರ್ ಹಾಕಿರ್ತೀವಿ, ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ್ ನೋಡಿ, ಕಂಡೀಷನ್ ನೋಡಿ, ಇಷ್ಟ ಆದವಂದ್ರೆ ಖರೀದಿ ಮಾಡ್ಕೊಳ್ರಿ. ಗೆಳೆಯರು, ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಮತ್ತು ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಲೊಕೇಶನ್ ಜಮಖಂಡಿ, ಪ್ರೈಸ್ ಗೆಳೆಯರೇ ಒಂಬತ್ತು ಲಕ್ಷ ರೂಪಾಯಿ ಹೇಳ್ಯಾರ. ಟ್ರ್ಯಾಕ್ಟ್ರು ಮತ್ತು ಎರಡು ನಾಲ್ಕು ಟೇಲರ್ ಕೂಡಿ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಆ ಥರ ಕೂಡ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರಿದು ಸೋನಾಲಿಕ ಟ್ರ್ಯಾಕ್ಟರ್ ಆ ಥರ ರೇಟ, ಲೊಕೇಶನ್, ಮಾಡಲ ಬೇರೆ ಐತಿ. ಇದ್ರದ್ದು ಹಿಂದೂಸ್ತಾನ್ ಟ್ರ್ಯಾಕ್ಟರ್ದ ರೇಟ, ಲೊಕೇಶನ್, ಮಾಡಲ ಬೇರೆ ಬೇರೆ ಐತಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅದ್ರ ಹೆಸರು ಹಾಕಿ ಡಿಸ್ಕ್ರಿಪ್ಷನ್ದಾಗ ಮೊಬೈಲ್ ನಂಬರ್ ಹಾಕಿರ್ತೀನಿ, ತೊಗೊಳೋದ್ರ ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋ ಯಾರೋ ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮದು ಟ್ಯಾಕ್ಟ್ರದು ಟೇಲರ್ದು ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.